ಪ್ರತಿಯೊಬ್ಬರು ಕೂಡ ಗಮನಿಸಿರುವ ಹಾಗೆ ಇದೀಗ ಹೊಸ ಶೋ ಕೂಡ ಸ್ಟಾರ್ಟ್ ಆಗಿದೆ, ಅದುವೇ ಭರ್ಜರಿ ಬ್ಯಾಚುಲರ್ಸ್. ಇದರಲ್ಲಿ Gagana ಅವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಜೋಡಿಯಾಗಿದ್ದಾರೆ. ಡ್ರೋನ್ ಪ್ರತಾಪ್ ಮತ್ತು Gagana ಜೋಡಿ ಅಂತೂ ತುಂಬಾನೇ ಹಿಟ್ ಆಗಿದೆ. ರವಿ ಸರ್ಗೂ ಕೂಡ ತುಂಬಾನೇ ಇಷ್ಟ ಆಗಿದೆ. ಇದರಲ್ಲಿ ಅದ್ಭುತವಾದಂತಹ ಪಾತ್ರವನ್ನ ನಿಭಾಯಿಸಿದ್ದಾರೆ. ಅದುವೇ ಇದೀಗ ರಾಮಾಚಾರಿ ಅಂದ್ರೆ ರವಿ ಸರ್ ಅವರ ಸಿನಿಮಾ ರಾಮಾಚಾರಿ ಸಿನಿಮಾದ ಒಂದು ಅದ್ಭುತ ಸನ್ನಿವೇಶವನ್ನು ಕೂಡ ಮಾಡಿದ್ದಾರೆ. ಸಿನಿಮಾ ಯಾವ ರೀತಿ ಬಂತು ಅದೇ ರೀತಿ ತುಂಬಾ ಚೆನ್ನಾಗಿ ಡ್ರೋನ್ ಪ್ರತಾಪ್ ಕೂಡ ಪೆದ್ದನ ರೀತಿ ಕಾಣಿಸ್ಕೋತಾರೆ. ರಾಮಾಚಾರಿ ಸಿನಿಮಾ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಇದರಲ್ಲಿ ಮಾಲಾಶ್ರೀ ಪಾತ್ರವನ್ನ Gagana ಅವರು ಮಾಡ್ತಾರೆ. ಇಲ್ಲಿ Gaganaಗೆ ತಾಳಿಯನ್ನ ಕಟ್ತಾರೆ, ಮದ್ವೆನ ಸಹ ಮಾಡ್ಕೋತಾರೆ ಡ್ರೋನ್ ಪ್ರತಾಪ್ ಅವರು. ರವಿ ಸರ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. ಸೇಮ್ ನನ್ನಾಗೆ ನಟಿಸಿದೆ ಡ್ರೋನ್ ಪ್ರತಾಪ್, ತುಂಬಾ ಚೆನ್ನಾಗಿ ಆಕ್ಟ್ ಅನ್ನ ಮಾಡಿದೆ ಅಂತ ಕೂಡ ಮೆಚ್ಚುಗೆ ಮಾತನ್ನ, ಪ್ರಶಂಸೆ ಮಾತನ್ನು ಕೂಡ ತಿಳಿಸುತ್ತಾರೆ ರವಿ ಸರ್ ಅವರು. ರಚಿತಾರಾಮ್ ಅವರು ಕೂಡ ಮೆಚ್ಕೋತಾರೆ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಡ್ರೋನ್ ಪ್ರತಾಪ್ ಅವರು ಕೊಟ್ಟಂತಹ ಪಾತ್ರವನ್ನ ನಿಭಾಯಿಸ್ತಾರೆ. ನಟನೆಗೂ ಕೂಡ ಸೈ, ಡ್ಯಾನ್ಸ್ಗೂ ಕೂಡ ಸೈ. ನೋಡಿ, ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಪ್ರತಾಪ್ಗೆ ಅದೃಷ್ಟ ಒಲಿದು ಬಂತು. ಇದೀಗ ಮತ್ತೊಂದು ಶೋನಲ್ಲಿ ತುಂಬಾನೇ ಫೇಮಸ್ ಆಗಿದ್ದಾರೆ. Gagana ಅವರು ಕೂಡ ಅಷ್ಟೇ ಮಹಾನಟಿ ಮೂಲಕ ಎಂಟ್ರಿ ಕೊಟ್ಟಿದ್ದು, ನಂತರ ಬೇರೆ ಬೇರೆ ಶೋಸ್ ಗಳ ಮೂಲಕ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು. ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟ ಆಯ್ತಾ? Gagana ನಿಮ್ಗೂ ಕೂಡ ಇಷ್ಟ ಹೇಗಿದೆ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.